ಯಾದಗಿರಿಯಲ್ಲಿ ಕಲ್ಯಾಣ ಕರ್ನಾಟಕ ಉತ್ಸವ ಕೆಆರ್ಎಸ್ ಪಕ್ಷದಿಂದ ಭರ್ಜರಿ ಕಾರ್ಯಕ್ರಮಗಳು. ಕರ್ನಾಟಕ ರಾಷ್ಟ್ರ ಸಮಿತಿ ಅಂದರೆ ಕೆಆರ್ಎಸ್ ಪಕ್ಷದ ವತಿಯಿಂದ ಸೆಪ್ಟೆಂಬರ್ ಹದಿನೇಳು ಎರಡು ಸಾವಿರದ ಇಪ್ಪತ್ತೈದು ಬುಧವಾರದಂದು ಯಾದಗಿರಿಯಲ್ಲಿ ರಾಜ್ಯಮಟ್ಟದ ಕಲ್ಯಾಣ ಕರ್ನಾಟಕ ಉತ್ಸವವನ್ನು ಭರ್ಜರಿಯಾಗಿ ಆಚರಿಸಲು ತೀರ್ಮಾನಿಸಲಾಗಿದೆ. ಈ ಉತ್ಸವದಲ್ಲಿ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ರಾಜ್ಯದಾದ್ಯಂತ ಹಾಗೂ ತಾಲೂಕು, ಜಿಲ್ಲಾ ಮಟ್ಟದ ಪಕ್ಷದ ನಾಯಕರು, ಕಾರ್ಯಕರ್ತರು ಭಾಗವಹಿಸಲಿದ್ದಾರೆ. ಜಿಲ್ಲಾ ಮಟ್ಟದ ನೇತೃತ್ವ ಜಿಲ್ಲಾಧ್ಯಕ್ಷ ಜಗನ್ನಾಥ್ ಎಸ್ ಚಿಂತನಹಳ್ಳಿ, ಯಾದಗಿರಿ ಜಿಲ್ಲಾ ಉಸ್ತುವಾರಿ ದೀಪಾ ಮಣ್ಣೂರ್, ಕೆಆರ್ಎಸ್ ಪಕ್ಷ ಹಾಗೂ ರೈತ ಘಟಕ ಪ್ರಮುಖರು ಸೋಮನಗೌಡ ಕಮಲಾಪುರ, ಯಾದಗಿರಿ ಜಿಲ್ಲಾ ಉಪಾಧ್ಯಕ್ಷರು ಕೆಆರ್ಎಸ್ ಹಾಗೂ ರೈತ ಘಟಕ ರಮೇಶ್ ಎಚ್ ಅಂಬಿಗೇರ. ಈ ಉತ್ಸವವು ಕಲ್ಯಾಣ ಕರ್ನಾಟಕದ ಸಂಸ್ಕೃತಿ ಹಾಗೂ ಹಕ್ಕುಗಳು ಮತ್ತು ಅಭಿವೃದ್ಧಿ ಕುರಿತಂತೆ ಜನರಲ್ಲಿ ಅರಿವು ಮೂಡಿಸಲು ಕೈಗೊಳ್ಳಲಾಗ್ತಾ ಇದೆ. Bureau report, Rashtra Dhwani news Kannada, ವರದಿಗಾರರು ಹನುಮಂತ ದೊರೆ, ಹುಣಸಗಿ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವೃತ್ತದ ಭೂಮಿ ಮಂಜೂರಾತಿ ಹೋರಾಟ ಸಮಿತಿಗೆ, ದಲಿತ ವಿರೋಧಿ ಅನ್ನತಕ್ಕಂಥ ತಾಲೂಕು ದಂಡಾಧಿಕಾರಿಗಳಿಗೆ ಬೇಕೇ ಬೇಕು. ಜೈ ಭೀಮ್.
ಜೈ ಭೀಮ್. ಎಲ್ಲ ನನ್ನ ಮತ್ತೆ ಮಿತ್ರ.
ಬಂಧುಗಳೇ, ನಾನು ಎಸ್ ನಿಜಲಿಂಗಪ್ಪ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ. ಅದೇ ರೀತಿಯಾಗಿ ನಮ್ಮ ಜಿಲ್ಲಾ ಉಸ್ತುವಾರಿ ಮೇಡಮ್ ದೀಪಾ ಮಾನೂರ್ ಅವರು ಬಂದಿದ್ದಾರೆ. ಇವತ್ತು ಕಲ್ಯಾಣ ಕರ್ನಾಟಕ ರಾಜ್ಯೋತ್ಸವವನ್ನು ಪ್ರಪ್ರಥಮ ಬಾರಿಗೆ ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ರಾಜ್ಯಾಧ್ಯಕ್ಷರ ಸಮ್ಮುಖದಲ್ಲಿ ಇದೇ ತಿಂಗಳ ಸೆಪ್ಟೆಂಬರ್ ಹದಿನೇಳು ತಾರೀಕು ದಿನದಂದು ಆ, ಹೊಸಳ್ಳಿ ಕ್ರಾಸ್ನ ಸ- ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಿಂದ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮ ಮಾಡಿ, ಈ ರೀತಿ ಮೂಲಭೂತ ಸೌಕರ್ಯಗಳದಾವ, ಅನ್ಯಾಯ ಅನ್ಯಾಯವಾಗಿ ಇಲ್ಲಿ ದೌರ್ಜನ್ಯ, ದಬ್ಬಾಳಿಕೆ, ಮೋಸ, ವಂಚನೆ, ಆ ಸ್ಥಿತಿಯಲ್ಲಿ ಇಲ್ಲಿನ ಅಧಿಕಾರಿಗಳು, ರಾಜಕಾರಣಿಗಳು ವಿಶೇಷ ಅನುದಾನ ಅಂತೇಳಿ ಇವತ್ತು ಐದು ಸಾವಿರ ಕೋಟಿ ವಿಶೇಷ ಅನುದಾನ ಕೊಡ್ತಾರ. ಆದರೆ ಇಲ್ಲಿ ಯಾವುದೇ ರೀತಿಯಾದಂಥ ಕೆಲಸ ಆಗ್ತಿಲ್ಲ, ಬರೀ ಭ್ರಷ್ಟಾಚಾರ ಆಗ್ತಿದೆ, ಕಳಪೆ ಕಾಮಗಾರಿ ಆಕತ್ತೇವ, ಇಲ್ಲೆಲ್ಲ ಲೂಟಿ ಸ ಲೂಟಿ ಹೊಡೆಯುವ ಕೆಲಸ ಆಗ್ತಿದೆ. ಹಾಗಾಗಿ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮ ಇಟ್ಟುಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಅಣ್ಣ ಬರ್ಲೇಬೇಕು. ಹದಿನೇಳು ತಾರೀಕು ಇದು ಸ್ವಚ್ಛ, ಪ್ರಾಮಾಣಿಕ, ಜನಪರ ಆಡಳಿತಕ್ಕಾಗಿ. ಯಾವನಪ್ಪ ಸೊತ್ತುನ ಅಲ್ಲ, ಅದು ಎಲ್ಲರೂ ಸೊತ್ತು. ಯಾವನೊಬ್ಬ ಮಾಡ್ತಾನ, ಎ ಸಿ ಮಾಡ್ತಾನ, ಡಿ ಸಿ ಮಾಡ್ತಾನ, ಎಮ್ ಎಲ್ ಎ ಮಾಡ್ತಾನ, ಮುಖ್ಯಮಂತ್ರಿ ಮಾಡ್ತಾನ, ಪ್ರಧ ಪ್ರಧಾನಮಂತ್ರಿ ಮಾಡ್ತಾನ ಅಂತೇಳಿ ಕು- ಕೈ ಕಟ್ಟಿ ಕುಂತ್ರೆ ಯಾವ್ದು ಆಗೋದಿಲ್ಲ. ಇಷ್ಟು ದಿನ ಏನ್ ನಂಬಿಕೆ ಅಂದ್ರೆ ಅವೆಲ್ಲ ಬಿಟ್ಟು ಬಿಡ್ರಿ. ಇನ್ ಮುಂದೆ ಯಾವನೋ ನಾಲಾಯಕ ದುಡ್ಡು ಕೊಟ್ರೆ ಆ ದುಡ್ಡಿಗೆ ನೀವು ಪಾಪ ಅಂತೇಳಿ ಹೋಗಿ ಓಟ್ ಹಾಕ್ಲಕ್ ಹೋಗ್ಬೇಡ್ರಿ. ನಿಮ್ ಮಕ್ಳ ಪರಿಸ್ಥಿತಿ ಬಹಳ ಹದಗೆಡಕೈತೆವ. ಇವತ್ ನೋಡಿ ದುಶ್ಚಟಗಳ ಕಲಿಯಕತ್ತಾರ ಮಕ್ಕಳು, ಬೇರೆ ಬೇರೆ ಇಲ್ಲಿಗಲ್ ಕೆಲಸ ಮಾಡಕತ್ತಾರ. ನೀವು ಮಾನ ಮರ್ಯಾದೆಯಿಂದ ಬದುಕಬೇಕಂತ, ನಿಮ್ದು ಗೌರವ ಘನತೆಯಿಂದ ಬದುಕ್ಬೇಕಂತೇಳಿ ನೀವು ಆಸೆ ಕಟ್ಟಿ ಕಟ್ಕೊಂಡಿರ್ತೀರಿ. ಇವತ್ತು ಮಕ್ಳು ಏನ್ ಮಾಡಕತ್ತಾರ? ಇದೇ ಪೊಲೀಸರು ಜೂಜಾಡ್ಲಕ್ ಬಿಡ್ತಾರ, ಗುಟ್ಕ ತಿನ್ಲಕ್ ಬಿಡ್ತಾರ, ಸರೈ ಕುಡ್ಲಕ್ ಬಿಡ್ತಾರ, ಏನೆಲ್ಲ ಮಕ್ಕಳಿಗೆ ಪೂಂತ ಅನ್ಯಾಯವಾಗಿ ಸಾಯ್ಸಕತ್ತಾರ. ಇವತ್ತು ಆ ಪರಿಸ್ಥಿತಿನೂ ಬಂದ, ನಮ್ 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 ನರಕ ನಾವೇ ನೋಡುವ ಪರಿಸ್ಥಿತಿ ಬಂದದ. ಅದಕ್ಕ ಹಿರಿಯರೆಲ್ಲ ಹೋರಾಟ ಮಾಡಿ ಈಗ ಸಂವಿಧಾನ ತಂದರ, ಸಂವಿಧಾನ ಪ್ರಕಾರ ಸಮಾನತೆ ಬರ್ಬೇಕಾಗಿತ್ತು. ಇವೆಲ್ಲ ಮೂಲಭೂತ ಸೌಕರ್ಯಗಳು ಈಗಾಗಲೇ ಆಗ್ಬೇಕಾಗಿತ್ತು, ಯಾಕಾಗಿಲ್ಲ?
ಅದಕ್ಕ ಇವೆಲ್ಲ ಆಗ್ಬೇಕಂತೇಳಿ ನಮ್ ನಿಮ್ಮೆಲ್ಲರ ಅನಿಸಿಕೆ ಆದಿಲ್ಲ ಅಣ್ಣ? ಆಗ್ಲೇ ಆಗ್ಬೇಕಾ? ಇಷ್ಟೇ ಇರ್ಬೇಕಣ್ಣ? ಆಗ್ಬೇಕಂದ್ರೆ ನಾವು ಪ್ರಾಮಾಣಿಕರಾಗ್ಬೇಕು, ನಾವು ಶುದ್ಧ ಆಗ್ಬೇಕು. ಶುದ್ಧ ಆದಾಗ ಮಾತ್ರ ವ್ಯವಸ್ಥೆ ಸರಿ ಹೋಗಲು ಸಾಧ್ಯ, ಇಲ್ಲಾಂದ್ರೆ ಆಗೋದಿಲ್ಲ. ಅವ್ರು ಕೊಡೋ ಸಾವಿರ ರೂಪಾಯಿ ಕೊಡ್ತಾರ, ಆಯ್ತು, ಆಮೇಲೆ ಐದು ವರ್ಷಕ್ಕೊಂದ್ಸರಿ ಬರ್ತಾರ, ಆಯ್ತು, ಮತ್ತೆ ಯಾವನ್ನೂ ಅವ ಮಾಡಿಲ್ಲ ಇವ ಮಾಡಿಲ್ಲ, ಒಬ್ರ ಮೇಲೆ ಒಬ್ರು ಹಾಕ್ಯಂತಾರ, ಅವರೇ ಕೋಟಿ ಗಂಟ್ಲೆ ಗಳಿಸ್ಕೊಂತಾರ, ಹೋಗ್ತಾರ. ಈ ಈ ಪದ್ಧತಿ ನಡೆದದ.
ಊರಿಗೆ ಒಂದೊಂದ್ ಎರಡೆರಡು ಕಾರ್ಯಕರ್ತರು ಇರ್ತಾರ ರೀ, ಅವ್ರಿಗೆ ಒಂದೊಂದ್ ಕೆಲಸ ಕೊಡ್ತಾರ, ಬಿಲ್
ಹಾ, ಎಲ್ಲರಿಗೆ ಎಲ್ಲರಿಗೆ
ಅಲ್ಲ,
ಎತ್ತಿತಾರೆ,
ಹಾಕಮಣ.
ದಯವಿಟ್ಟು ಅಲ್ಲ, ಇನ್ ಮ್ಯಾಗ ನಾನು ಹೇಳ್ತೀನಿ ನೋಡಿ, ನಿಮ್ ಊರಲ್ಲಿ ಯಾರ್ ಏನೋ ಕಾರ್ಯಕರ್ತರು ಅಂದ್ರೆ ಕೆ ಆರ್ ಎಸ್ ಪಕ್ಷ ಕಾರ್ಯಕರ್ತರು ಇರ್ತಾರೆ.
ಹೋಗ್ಬಿಡ್ತಾರ. ನಮ್ ರೈತರಿಗೆ ಏನ್ ಮಾಡ್ಬೇಕು ಇಲ್ಲಿ?
ಕೆ ಆರ್ ಎಸ್ ಪಕ್ಷದಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಭ್ರಷ್ಟ ನೀಚ ಅಧಿಕಾರಿಗಳಿಗೆ ದ- ಏನು ಬೆಂಡೆತ್ತಿ ನಮ್ಮ ಕೆಲ್ಸಗಳನ್ನ ಮಾಡ್ಕೊಂತೇವಿ.
ಕರ್ಕೊಂಡೋಗಿ ರೊಕ್ಕ ಕರೆಕ್ಟ್ ಕೊಡ್ತಾರೆ ನಮ್ಮ.
ಎಲ್ಲಿಂದ ಕೊಡ್ತಾರ? ಯಾರು ಕೊಡ್ತಾರ? ಬಂದಿಲ್ಲ ಅಂತಾರ, ಸುಮ್ಮನೆ ತಾವೇ ಹಾಕ್ಯಾರ.
ಯಾಕ ಅಲ್ಲ, ಮೆಂಬರ್ಗಳು ನಿಮ್ಗೇನಾಗೈತಿ?
ಕಸದ ಗಾಡಿ ಗಿಸದ ಗಾಡಿ ಓಡಾಡ್ತದ, ಪಾರ್ಕಿಂಗ್ ಇಲ್ಲ, ಪಾರ್ಕ್ಗಳಿಲ್ಲ, ಇಂಥ ವ್ಯವಸ್ಥೆ.
ಎಲ್ಲಿಂದ ಆಗ ಅಲ್ಲಿ ಅಲ್ಲಿ ಮುಳ್ಳು ಹಚ್ಚಿ ಆಗ ಅಲ್ಲಿ ಮುಳ್ಳು ಹಚ್ಚಿ ಆಗ ಮೂರ್ ತಿಂಗಳಾಯ್ತು. ಅಲ್ಲಿ ಮುಳ್ಳು ಬಡ್ದ
ಏ ಇಲ್ಲ, ಎಲ್ಲ ಏನ್ ಉಳ್ದಲ್ಲ ಇಲ್ಲಿ, ಎಲ್ಲ ಕಲಸ ಆಗ್ಯದ ಅದ. ಸೆಕೆಂಡ್ ಆಗ್ಯಾವ, ರೋಡ್ ಸೈಟ್ ಆಗ್ಯಾವ, ರೋಡ್ ಸೈಟ್ ಆಗ್ಯಾವ.
ಶಾಂತಕುಮಾರ್, ಶಾಂತಕುಮಾರ್,
ಯಾ ಗ್ರಾಮ ಪಂಚಾಯತ್ ಮಾಡಿ ಏನ್ ಮಾಡಕ್ಕಾಗ್ತದ?
ಶಾಂತಕುಮಾರ್ ಗಾಡಿ.
ನಿಮ್ಮ ಹೆಸರೇನಣ್ಣ?
ನಿಂಗಣ.
ಯಾವ ಊರಣ್ಣ ನಿಮ್ದು?
ಇದೇ ಊರೇ.
ಊರು ಊರ ಹೆಸರು ಹೇಳಣ್ಣ, ಗೊತ್ತಾಗ್ಬೇಕಲ್ಲ ಅವ್ರಿಗೆ, ನೋಡೋರಿಗೆ. ಹಾ, ದೋರ್ನಳ್ಳಿ ದೊಡ್ಡ ಇದು ಪಟ್ಟಣ ಪಂಚಾಯತ್ ಆಗ್ಬೇಕಾಗಿತ್ತು ಈಗಾಗಲೇ. ಇದು ಕಲ್ಯಾಣ ಕರ್ನಾಟಕ ವಿಶೇಷ ಅನುದಾನ ಅದ. ಈ ವಿಶೇಷ ಅನುದಾನ ಅನ್ನದಾಗ ಇದು ಪಟ್ಟಣ ಪಂಚಾಯತ್ ಆಗ್ಬೇಕು. ಬರೀ ಪಂಚಾಯತ್ ಲೆಕ್ಕದಾಗನೇ ಇಟ್ರ ಎಷ್ಟು ಜನ ಮೆಂಬರ್ ಅಂದಾಜು? ನಲ್ವತ್ತು ಜನ. ನಲ್ವತ್ತು ಜನ ಇರ್ತಕ್ಕಂಥ ಮೆಂಬರು ಈ ಗ್ರಾಮದಲ್ಲಿದೆ. ಆದರೆ ಯಾವುದೇ ರೀತಿಯಾಗಿ ಮೂಲಭೂತ ಸೌಕರ್ಯಗಳು ಒದಗಿಸ್ತಿಲ್ಲ. ಇಲ್ಲಿನ ಜನರ ಆಕ್ರೋಶವಾಗಿದೆ. ಹಾಗಾಗಿ ಇದು ಪಟ್ಟಣ ಪಂಚಾಯತ್ ಏರ್ಸ್ಲೇಬೇಕು, ದೊಡ್ಡದಾಗ್ಬೇಕಿಲ್ಲ ಅಣ್ಣ. ಪಂಚಾಯತ್ ಲೆಕ್ಕದಾಗಿದ್ರೆ ಅದು ಬೇರೆನೇ ಇರ್ತದೆ, ಪಟ್ಟಣ ಪಂಚಾಯತ್ ಇದ್ರೆ ಅದಕ್ಕೆ ಅನುದಾನ ಬೇರೆ ಇರ್ತಾವ. ಹಂಗಾಗಿ ಹಾಂ ಹೋಬಳಿ ಅದ, ಬಟ್ ಇನ್ನ ಪಂಚಾಯತ್ ಲೆಕ್ಕದಾಗನೇ ಇಟ್ರ ಅದು ಇಡಬಾರ್ದಿತ್ತು. ಈ ಬದ್ಮಾಸರು, ನೀಚರು, ಅಧಿಕಾರಿಗಳು, ರಾಜಕಾರಣಿಗಳು ಒಂದಿಷ್ಟು ನಮ್ದನ್ನು ತಪ್ಪದ. ಓಟ್ ಹಾಕೋ ಟೈಮ್ದಿಗೆ ರೊಕ್ಕ ತಗಂತೀವಿ, ಯಾರಿಗೆ ಯಾರೆಲ್ಲಿ ರೊಕ್ಕ ತಗಂತೀವಿ ಅವ್ರಿಗೆ ಹಾಕ್ತೀವಿ.
ಮತ್ತೆ ರೊಕ್ಕ ಕೊಟ್ಟರೆ ಕೊಟ್ಟಾಕ್ತೀವಿ ನಾವು.
ಅದಕ್ಕೆ ಈ ಪಕ್ಷ ಹಂಗ ಬಂದಿಲ್ಲ. ಇದು ಇದೆಲ್ಲ ದುಡ್ಡು ಇರ್ಲಾರ್ದಂತ ಎಲೆಕ್ಷನ್ ನಡೆಸ್ಬೇಕಂತೇಳಿ ಹಾ ಅವಾಗ ಹಾಕ್ಯಂತಾರ ಹಾಕ್ಯಂತ ಇವಾಗ ಅವ್ರೇ ಕೋಟಿ ಗಟ್ಟಲೆ ಗಳಸಕೈತಾರ ಗಳಸಕೈತಾರಿಲ್ಲ.
ಈಗ ಗಾಣಕ ಗಾಣ ಚೂಸ್ತಾರ, ಹಿಂಗ ಹಾಕಿ ಎಲ್ಲ ಎಲ್ಲ ಟಿಂಗ್ ಅದ.
ಹಾ, ಮತ್ ನೋಡಿ ನಿಮ್ಮೂರಾಗ ಪೂ ಅಂತ ಎಷ್ಟು ಹೊಲ್ಸ ಅದ ನೋಡಿ. ಡಾಕ್ಟರ್ದವ್ರದ್ದು ಏನು ಹೇಳಿದಲ್ಲ ನಾನು, ಡಾಕ್ಟರ್ದವ್ರದ್ದು ಇಲ್ಲಿದ್ದ ಔಷಧಿ ಎಲ್ಲಿ ಹೋಗ್ತದ?
ಆ ಶಾಪುರಕ್ಕೆ ಹೋಗ್ತದ.
ಇಲ್ಲಿದ್ದ ಯಾಕೆ ಇಲ್ಲಿ ಜನಗಳಿಗೆ ರೋಗ ಇಲ್ಲ?
ಹಾ ಹಾ, ಇಲ್ಲಿ ಯಾವ್ದಂದ್ರೆ ಅವ್ರು ಆಚೆ ಕೊಯ್ತಾರ, ಖುಷಿ ನೋಡಲ್ಲ.
ಮಾರಾಟ. ಹಾ,
ತಿಂತಾರ ಚರಂಡಿಗೆ ಪುಡಿ ಹಾಕಾರ ದಾಮಿ ಸಾಯ.
ದಮ್ಗಳ ಸಂಖ್ಯೆ ಹೆಚ್ಚಿಗೆ ಆಗ್ಯಾವೇನು?
ಮರ ನೋನು ಹರ್ಕಂತ.
ಚೇಂಜ್ ಆಗಲ್ಲ.
ಹೌದು
ಖುಷಿ ನೋಡಲ್ಲ ಮಗು
ಹಾಗ್ಯಾವ. ಅದಕ್ಕ ಹದಿನೇಳು ತಾರೀಕು ನಮ್ದೇ ಒಂದು ಕಾರ್ಯಕ್ರಮ ಅದ ಯಾದಗಿರಿ ಜಿಲ್ಲೆಯಲ್ಲಿ.
ಎಲ್ಲಿ ಅದ?
ಒಂದು ಐದು ಸಾವಿರ ವಿಶೇಷ ಐದು ಸಾವಿರ ಕೋಟಿ ವಿಶೇಷ ಅನುದಾನ ಇರ್ತದ ನಮ್ಮ ಆರು ಏಳು ಜಿಲ್ಲೆಗ. ಆ ಅನುದಾನ ದುರ್ಬಳಕೆ ಮಾಡ್ಕತ್ತಾರ ಅಧಿಕಾರಿಗಳು, ರಾಜಕಾರಣಿಗಳು. ಅದು ಮಾಡ್ತಾ ಇಲ್ಲ. ಅದಕ್ಕ ಅವ್ರ ವಿರುದ್ಧ ಧ್ವನಿ ಎತ್ತ ಸಲುವಾಗಿ ಒಂದು ದೊಡ್ಡದು ಕಾರ್ಯಕ್ರಮ ಮಾಡಿ ಅವ್ರಿಗೆ ಯಾವ ರೀತಿ ಮಾಡ್ತಾರ, ಮಾಡ್ಲಿಲ್ಲ ಅಂದ್ರೆ ಅವ್ರ ವಿರುದ್ಧ ಧ್ವನಿ ಎತ್ತಬೇಕಂತೇಳಿ ಒಂದು ಹೋರಾಟ ಇಟ್ಕೊಂಡು ನೀವೆಲ್ಲ ಬಂದು ಧ್ವನಿಯಾಗಿ ನಿಂತಾಗ ಕೆಲಸ ಆತವಪ್ಪ.
ಅವ್ರು ದನಿಯಾಗಿ ನಿಂದಿರ್ತಾರ.
ಬರ್ತಾರೆ. ಹಾ,
ಈಗ ರೈತರು ಹೊಲ ಕೆಲಸ ಬಿಟ್ಟು ಬಂದು ದನಿಯಾಗಿ ನಿಂದಿರ್ತಾರ ಅವ್ರು. ಈಗ ರೈತರನ್ನ ಮಾಲ್ ತಿನ್ಬೇಕ, ಅವ್ರ ಪಗಾರ ತಗೋತಾರ. ರೈತರಿಗೆ ಅವತ್ತು ಬಂದು ಕೂಲಿ ಕೊಡ್ತಾರನ್ರಿ ಅವ್ರು ಯಾರು ಬಂದು?
ಕೂಲಿ ಯಾರಿಗೆ ಯಾರು ಕೊಡೋದಿಲ್ಲ ಅಣ್ಣ. ಈಗ ಕೂಲಿ ಬೇಕಂತಿದ್ ನೀನು,
ಈಗ ಒಂದ್ ಹೇಳ್ರಿ, ಈಗ ನೀವು ರೈತರ ಪರವಾಗಿ ಅಂತೀರಿ. ಈಗ ನೀವು ನೀವು ಹೋರಾಟ ಮಾಡಕೈತ್ರಿ, ಹೋರಾಟ ಮಾಡಿ ನಿಮಗೆ ಪಗಾರ ಕೊಡ್ತಾರ.
ಯಾರು ಕೊಡ್ತಾರ?
ಯಾರು ನಿಮ್ ನೀವು ಎದ್ರಿಂದ ಬಂದಿರಿ? ನೀವು ಎದ್ರ ಸಲ ಯಾರು ನಿಮ್ ಯಾರು ಯಾರ ಕಟ್ನೆ ಬರಲ್ರಿ, ಯಾರು ಯಾರ ಕಟ್ನೆ.
ನಮ್ ಖರ್ಚಲಿಂತ ಒಳ್ಳೇದಾಗ್ಲಿ ಜನಕ್ಕಂತೇಳಿ. ನೀನು ಫಸ್ಟು ಕೆ ಆರ್ ಎಸ್ ಪಕ್ಷ ತಿಳ್ಕಣ ಫೇಸ್ಬುಕ್ ಯೂಟ್ಯೂಬಲ್ಲಿ. ಇವಾಗ ದೇಣಿಗೆ ಕೊಡ್ತಾರೆ.
ಅಣ್ಣ,
ಏ ಅಣ್ಣ, ದೇಣಿಗೆ ಕೊಡ್ತಾರ, ಅಲ್ಲಿ ಡಬ್ಬಿ ಅದ, ಒಂದ್ ರೂಪಾಯಿ ಎರಡು ರೂಪಾಯಿ ಹಾಕ್ರಿ, ಅದೇ ಖರ್ಚಿನಾಗನೆ ಮಾಡ್ಕೊಂತೀವಿ.
ಈಗ ಎಲ್ಲ
ನಾವೇನ್ ದುಬಾರಿ ಮಾಡೋದಿಲ್ಲ, ಹೋರಾಟ ಮಾಡಕತ್ತೀವಿ. ನೀ ನೀನು ಅವ್ರ ಲೆಕ್ಕದಾಗ ಮಾತಾಡ್ಲಕ್ ಹೋಗ್ಬೇಡ.
ಆಯ್ತ್ರಿ.
ನಮ್ಮ ಪಕ್ಷ ಫಸ್ಟ್ ತಿಳ್ಕ, ನಮ್ಮ ಸಿದ್ಧಾಂತಗಳು.